ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ಇವತ್ತಿನ ನಮ್ಮ ಸ್ವಾದಿಷ್ಟ ಆಹಾರ ಕಾರ್ಯಕ್ರಮದ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್ ನಮ್ಮ ಇಂಡಿಯನ್ ಎಥ್ನಿಕ್ ಡಿಸೈನರ್ ಸಿಲ್ಕ್ ಸ್ಯಾರೀಸ್ ಮತ್ತು ಕಾಂಜಿವರಂ ಸ್ಯಾರೀಸ್ ಅಲ್ಲಿ ಅತ್ಯಂತ ನಿಪುಣತೆ ಹೊಂದಿರುವಂತ ಏಕೈಕ ಸೀರೆ ಮಳಿಗೆ ಚಿಕ್ಕಪೇಟೆನಲ್ಲಿರುವಂಥ ಕುಬೇರನ್ ಸಿಲ್ಕ್ಸ್ ಅವರು ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸುತ್ತಿದ್ದಾರೆ ಇವತ್ತಿನ ಈ ಸ್ವಾದಿಷ್ಟ ಆಹಾರ ಕಾರ್ಯಕ್ರಮದಲ್ಲಿ ನಿಮಗೆಲ್ಲರಿಗೂ ಒಂದು ಒಳ್ಳೆ ಕ್ಯಾಲ್ಶಿಯಂ ಮ್ಯಾಜಿಕ್ ಪೌಡರ್ನ ಹೇಗೆ ಮನೆಯಲ್ಲೇ ತಯಾರಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ ಮ್ಯಾಜಿಕ್ ಕ್ಯಾಲ್ಶಿಯಂ ಪೌಡರ್ಗೆ ಬೇಕಾಗಿರುವಂತ ಸಾಮಗ್ರಿಗಳು ಮಖನ ಅಥವಾ ತಾವರೆ ಬೀಜ ಎರಡು ಬಟ್ಲು ಬಾದಾಮಿ ಒಂದು ಬಟ್ಲು ಪಿಸ್ತಾ ಹಾಫ್ ಬೌಲ್ ವಾಲ್ನಟ್ ಹಾಫ್ ಬೌಲ್ ಉರಿಗಡ್ಲೆ ಒನ್ ಬೌಲ್ ಗೋಡಂಬಿ ಹಾಫ್ ಬೌಲ್ ಖರ್ಜೂರ ಒನ್ ಬೌಲ್ ಬಿಳಿ ಎಳ್ಳು ಟೂ ಸ್ಪೂನ್ಸ್ ಸನ್ಫ್ಲವರ್ ಸೀಡ್ಸ್ ಟೂ ಸ್ಪೂನ್ಸ್ ಅಕ್ಸೆ ಬೀಜ ಟೂ ಸ್ಪೂನ್ಸ್ ಟೂ ಸ್ಪೂನ್ಸ್ ಹನಿ कोमळकाय बीजा 2 स्पून हालू हाफ स्पून चुडी ಈ ಮಕಾನದ ಗುಣವಿಶೇಷತೆಗಳು ಹೇಳಬೇಕು ಅಂತ ಅಂದರೆ ಅಪಾರವಾದದ್ದು ಈಗಿನ ಕಾಲದಲ್ಲಿ ಇದು ಅತ್ಯಂತ ಪಾಪ್ಯುಲರ್ ಇದೆ ಆಹಾರ ಸೇವನೆಯಲ್ಲಿ ಇದನ್ನು ತುಂಬಾ ಮುಖ್ಯವಾದಂಥ ಇಂಗ್ರೀಡಿಯಂಟ್ ಅಂತ ಆ್ಯಡ್ ಮಾಡ್ಕೋತಾ ಇದ್ದಾರೆ ಯಾಕಪ್ಪ ಅಂತ ಅಂದರೆ ಇದು ವೆರಿ ರಿಚ್ ಇನ್ ಕ್ಯಾಲ್ಶಿಯಮ್ ಐರನ್ ಮತ್ತು ಫೈಬರ್ ಕಂಟೆಂಟ್ ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಅಂತಿದ್ದಂಗೆ ನಿಮಗೆಲ್ಲ ಅನ್ಸೋದು ನಮ್ಮ ಮೂಳೆಗಳು ಶಕ್ತಿಶಾಲಿ ಆಗಿರಬೇಕು ಬಲಶಾಲಿ ಆಗಿರಬೇಕು ಮೂಳೆಗಳು ಮುರಿದಂಗೆ ಇರಬೇಕು ಮತ್ತು ನಾವು ತುಂಬ ಎನರ್ಜೆಟಿಕ್ ಆಗಿರಬೇಕು ಅಂತ ಅನ್ಸೋದು ನಿಮಗೆಲ್ಲ ಸಹಜ ಆದರೆ ನೋಡಿ ಈಗಿನ ಕಾಲದಲ್ಲಿರುವಂಥ ವರ್ಕ್ ಸ್ಟ್ರೆಸ್ ಆಗಿರ್ಬೋದು ಅಥವಾ ಆಫೀಸಲ್ಲಿ ವರ್ಕ್ ಮಾಡ್ಕೊಂಡು ಬಂದಿರುವಂಥ ಸ್ಟ್ರೆಸ್ಸು ಸ್ಕೂಲ್ಗೆ ಮಕ್ಕಳು ಹೋಗೋದ್ರಲ್ಲಿರುವಂಥ ಸ್ಟ್ರೆಸ್ಸು ಮತ್ತು ಮನೆಯಲ್ಲಿ ಮನೆಗೆ ಸಂಜೆ ಬರೋ ಅಷ್ಟೊತ್ತಿಗೆ ಫುಲ್ಲು ನಿಶಕ್ತಿಯಾಗಿ ಸುಸ್ತಾಗಿ ಇರ್ತಾರೆ ಅದು ಮಹಿಳೆ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು ತುಂಬ ಕಾಮನ್ ಆಗಿ ನಾವೆಲ್ಲರೂ ನೋಡ್ತಾ ಇರೋವಂಥ ಒಂದು ತೊಂದರೆ ಅಂದರೆ ಬೇಗ ಸುಸ್ತಾಗುವಂಥದ್ದು ಅದಕ್ಕೆ ರಾಂಬಾಣ ಈ ಕ್ಯಾಲ್ಶಿಯಮ್ ಮ್ಯಾಜಿಕ್ ಪೌಡರ್ ಈ ಕ್ಯಾಲ್ಶಿಯಂ ಮ್ಯಾಜಿಕ್ ಪೌಡರ್ ಯಾಕಪ್ಪ ಬೇಕು ಅಂತ ಅಂದರೆ ಪ್ರತಿನಿತ್ಯ ನಮ್ಮ ರಕ್ತದಲ್ಲಿ ಅಟ್ಲೀಸ್ಟ್ ಟೆನ್ ಎಮ್ ಜಿ ಅಷ್ಟು ಕ್ಯಾಲ್ಶಿಯಮ್ ಇನ್ ಹಂಡ್ರೆಡ್ ಎಮ್ ಎಲ್ ಆಫ್ ಬ್ಲಡ್ಡಲ್ಲಿ ನಾವು ಮೇಂಟೈನ್ ಮಾಡ್ಕೊಳ್ಳೇಬೇಕಾಗತ್ತೆ ಇಲ್ಲ ಅಂತ ಅಂದರೆ ನಮಗೆ ನಿಶಕ್ತಿ ಸುಸ್ತು ಬೇಗ ಆಗ್ತಾ ಹೋಗುತ್ತೆ ಕ್ಯಾಲ್ಶಿಯಂ ಮೆಟಬಾಲಿಸಮ್ ಅನ್ನೋದು ನಮ್ಮ ಮೆಡಿಕಲ್ ಫಿಸಿಯಾಲಜಿನಲ್ಲಿ ಒಂದು ಬಿಗ್ಗ ಚಾಪ್ಟರ್ ಯಾಕಪ್ಪ ಅಂತ ಅಂದರೆ ಕ್ಯಾಲ್ಶಿಯಂ ಸೇವನೆಯಿಂದ ಅದರ ಅಬ್ಸಾರ್ಬ್ಷನ್ನು ಮೆಟಬಾಲಿಸಮ್ಮು ಮತ್ತು ಬಾಡಿನಲ್ಲಿ ಅದು ಮಿನ್ರಲೈಸೇಷನ್ ರಿಮಿನ್ರಲೈಝೇಷನ್ ಮತ್ತು ಎಕ್ಸ್ಕ್ರೀಷನ್ ಇದು ಮಲ್ಟಿಪಲ್ ಲೆವೆಲ್ಸಲ್ಲಿ ಕ್ಯಾಲ್ಶಿಯಂ ಮೆಟಬಾಲಿಸಮ್ ಆಗ್ತಾ ಇರುತ್ತೆ ಅದಕ್ಕೆ ಮಲ್ಟಿಪಲ್ ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾ ಹೋಗುತ್ತೆ ಒಂದು ಸೇವನೆ ಮಾಡೋದು ಅಷ್ಟೇ ಅಲ್ದಿರ ಕ್ಯಾಲ್ಶಿಯಂ ಅಬ್ಸಾರ್ಬ್ಷನ್ಗೂ ಕೂಡ ಸರ್ಟನ್ ಮೈಕ್ರೋ ಎಲಿಮೆಂಟ್ಸು ನಮಗೆ ನೆಸೆಸಿಟಿ ಆಗ್ತಾ ಹೋಗುತ್ತೆ ಅದಕ್ಕಾಗಿ ಈ ಮ್ಯಾಜಿಕ್ ಕ್ಯಾಲ್ಶಿಯಂ ಪೌಡರ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಇರೋದ್ರಿಂದ ನಿಮಗೆ ಕ್ಯಾಲ್ಶಿಯಂ ಸೇವನೆ ಅಷ್ಟೇ ಅಲ್ಲ ಅದರ ಅಬ್ಸಾರ್ಬ್ಷನ್ ಕೂಡ ಚೆನ್ನಾಗಿ ಆಗಿ ನಿಮಗೆ ಕೆಲವೇ ದಿನಗಳಲ್ಲಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ ಏನಪ್ಪ ಅಂತಂದರೆ ಇದನ್ನು ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು ಟೈಮ್ ಅಥವಾ ಆದರೆ ಎರಡು ಟೈಮ್ ಸೇವನೆ ಮಾಡಿ ಸತತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಬೋನ್ಸ್ ತುಂಬಾ ಬಲಶಾಲಿ ಆಗ್ತಾ ಹೋಗುತ್ತೆ ಚಿಕ್ಕ ಮಕ್ಕಳಲ್ಲಿ ಚೆನ್ನಾಗಿ ಗ್ರೋತ್ ಆಗುತ್ತೆ ಫ್ರ್ಯಾಕ್ಚರ್ ಆಗುವಂತ ಸಂಭಾವನೆಗಳು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ ಅಷ್ಟೇ ಅಲ್ಲ ವೃದ್ಧಾಪ್ಯದಲ್ಲಿ ಅವರ ಹಲ್ಲುಗಳು ಮೂಳೆಗಳು ಎಲ್ಲ ತುಂಬಾ ಬಲಶಾಲಿಯಾಗಿರುತ್ತೆ ಅವರು ಯವ್ವನ ಭರಿತರಾಗಿ ಚಿಕ್ಕ ವಯಸ್ಸಲ್ಲಿ ಇರುವಂತಹ ಎನರ್ಜಿ ಲೆವೆಲ್ಸು ವಯಸ್ಸಾದವರಲ್ಲಿ ಕೂಡ ಕಾಣ್ತಾ ಹೋಗುತ್ತೆ ಈ ಮ್ಯಾಜಿಕ್ ಕ್ಯಾಲ್ಶಿಯಂ ಪೌಡರ್ನ ಮೇನ್ ಇಂಗ್ರೀಡಿಯೆಂಟು ಮಖಾನ ಅಥವಾ ಲೋಟಸ್ ಬೀಜ ಇದು ಎಲ್ಲ ಕಡೆ ಕಮರ್ಷಿಯಲ್ ಆಗಿ ಮಾರ್ಕೆಟಲ್ಲಿ ಅಂಥದ್ದು ಒಂದು ಬೌಲ್ ಮಖಾನ ಬೀಜನ ನಾನು ಹಾಕ್ಕೊಂಡು ಈಗ ಡ್ರೈ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಇದೊಂಚೂ ಕ್ರಿಸ್ಪಿಯಾಗಿ ಗ್ರೈಂಡ್ ಮಾಡಿದಾಗ ಬೇಗ ಪುಡಿಯಾಗುವಂಥ ಚಾನ್ಸ್ ಇದೆ ಈ ಮಕಾನ ಬೀಜ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ ಮಿಕ್ಸಿನಲ್ಲಿ ಹಾಕಿದಾಗ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಈಗ ಮಕಾನ ಚೆನ್ನಾಗಿ ರೋಸ್ಟ್ ಆಗಿದೆ ಇದನ್ನ ನಾನು ಬ್ಲೆಂಡರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಈ ಮ್ಯಾಜಿಕ್ ಕ್ಯಾಲ್ಶಿಯಂ ಪೌಡರ್ನ ನೆಕ್ಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯಂಟ್ ಬಾದಾಮಿ ಒಂದು ಬೌಲ್ ಬಾದಾಮಿ ಹಾಕೊತಾ ಇದ್ದೀನಿ ಇದನ್ನು ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಅದು ಕ್ರಿಸ್ಪಿನೆಸ್ ಇಂಪ್ರೂವ್ ಆಗುತ್ತೆ ಮತ್ತೆ ಗ್ರೈಂಡರಲ್ಲಿ ಹಾಕಿದಾಗ ಬೇಗ ಪುಡಿ ಆಗುತ್ತೆ ಆ ಸ್ಟಿಕ್ಕಿನೆಸ್ ಬರೋದಿಲ್ಲ ಬಾದಾಮಿ ಅಂತಿದ್ದಂಗೆ ನಿಮಗೆಲ್ಲ ಗೊತ್ತು ಇದರ ಗುಣ ವಿಶೇಷತೆ ಏನು ಅಂತ ಎಲ್ಲರೂ ಇಷ್ಟಪಡೋ ಒಂದು ಡ್ರೈ ಫ್ರೂಟ್ ಇದು ಇದರಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪ್ರೋಟೀನು ಫೈಬರು ಕ್ಯಾಲ್ಶಿಯಮ್ಮು ಎಲ್ಲ ಇರೋ ಇರೋದ್ರಿಂದ ಇದನ್ನ ನಾವು ಪ್ರತಿನಿತ್ಯ ಸೇವನೆ ಮಾಡ್ತಾ ಹೋದಷ್ಟು ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಪಿಕಪ್ ಆಗ್ತಾ ಹೋಗುತ್ತೆ ಇದು ತುಂಬಾ ಒಂದು ಆ್ಯಂಟಾಕ್ಸಿಡೆಂಟ್ ಕಂಟೆಂಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿನ ಕೂಡ ಇಂಪ್ರೂವ್ ಮಾಡ್ತಾ ಹೋಗುತ್ತೆ ಬಾದಾಮಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿದೆ ಇದನ್ನು ಬ್ಲೆಂಡರ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಲೈಟಾಗಿ ನಾವು ರೋಸ್ಟ್ ಮಾಡ್ಕೊಂಡು ಆ್ಯಡ್ ಮಾಡೋದ್ರಿಂದ ಇದು ಗ್ರೈಂಡರಲ್ಲಿ ಹಾಕಿದ ತಕ್ಷಣ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಮತ್ತು ಆ ಪೌಡರ್ ಕನ್ಸಿಸ್ಟೆನ್ಸಿ ಕೂಡ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಪಿಸ್ತಾ ಪಿಸ್ತಾನೆ ನಿಮ್ಗೆ ಗೊತ್ತಿರೋ ಪ್ರಕಾರ ತುಂಬ ಆಗಿ ಸಿಗುವಂಥ ಡ್ರೈ ಫ್ರೂಟ್ ಇದು ಎಲ್ಲರ ಮನೆಯಲ್ಲೂ ಇರುವಂತದ್ದು ಡ್ರೈ ಫ್ರೂಟ್ ಲೈಕ್ ಬಾದಾಮಿ ಆಗಿರ್ಬೋದು ಪಿಸ್ತಾ ಖರ್ಜೂರ ಇದೆಲ್ಲ ಆಗಿ ಮನೆಯಲ್ಲಿ ಇರುವಂತದ್ದು ಇಂಥ ನೈಸರ್ಗಿಕವಾಗಿ ಅತ್ಯಂತ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ನಾವು ಈ ಮ್ಯಾಜಿಕ್ ಕ್ಯಾಲ್ಶಿಯಂ ಪೌಡರ್ನ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದರಿಂದ நம்ம போன்ஸு மற்ற எல்லாம் சக்கத்து ஸ்ட்ராங் ஆகை அஷ்ட நம்ம இம்யூனிட்டி பவர் அந்த ரோகிரோதிகூட துப்பே பேக இம்ப்ரூவ் ஆகா ஹோகெ ಈ ತರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರುವಂತಹ ಮಾಯ್ಚರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ಮಾಯ್ಶರ್ ಕಂಟೆಂಟ್ ಕಡಿಮೆ ಆಗಿ ರೋಸ್ಟ್ ಆಗೋದ್ರಿಂದ ಬೇಗನೆ ಇದು ಮಿಕ್ಸಿಗೆ ಹಾಕಿದಾಗ ಗ್ರೈಂಡ್ ಆಗುತ್ತೆ ಅಷ್ಟೇ ಅಲ್ದಿರ ಇದನ್ನ ನಾವು ಸ್ವಲ್ಪ ದಿನ ನೀಟ್ ಆಗಿ ಫ್ರಿಜ್ ನಲ್ಲಿ ಸೇವ್ ಮಾಡ್ಕೊತಾ ಹೋಗ್ಬೋದು ಇದ್ರ ಶೆಲ್ಫ್ ಲೈಫ್ ಕೂಡ ಜಾಸ್ತಿ ಆಗುತ್ತೆ ಅಟ್ ಲೀಸ್ಟ್ ಒನ್ ಮಂತ್ ನೀವು ಇದನ್ನ ಒಂದು ಡ್ರೈ ವೈರ್ ಟೈಟ್ ಕಂಟೈನರ್ ಅಲ್ಲಿ ಇಟ್ಬಿಟ್ಟು ಸ್ಟೋರ್ ಮಾಡಿ ಪ್ರತಿದಿನ ಒಂದು ಸ್ಪೂನ್ ಅಷ್ಟು ಹಾಲ್ಗೆ ಹಾಕೊಂಡು ನೀವು ಕುಡಿತಾ ಹೋಗ್ಬೋದು ನೆಕ್ಸ್ಟ್ ಇವಾಗ ಪಿಸ್ತಾ ರೆಡಿ ಇದೆ ಇದನ್ನ ನಾನು ಬ್ಲೆಂಡರ್ ಹಾಕೋತಾ ಇದ್ದೀನಿ ಇದಕ್ಕೆ ನೆಕ್ಸ್ಟ್ ಮುಖ್ಯವಾಗಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಉರ್ಗಡ್ಲೆ ಒಂದು ಬೌಲ್ ಉರ್ಗಡ್ಲೆನ ನಾನು ಹಾಕೋತಾ ಇದ್ದೀನಿ ಹುರ್ಗಡ್ಲೆದು ಗುಣವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಇದು ತುಂಬಾ ಹಿಂದಿನ ಕಾಲದಿಂದ ನಾವೆಲ್ಲ ಸೇವನೆ ಮಾಡಿಕೊಂಡು ಬರ್ತಾ ಇರುವಂತ ಕಡಲೆ ಇದು ನಮ್ಮ ಹಿರಿಯರು ಕೂಡ ಇದನ್ನ ಊಟದಲ್ಲಿ ತಿನ್ನುವಂಥ ಆಹಾರದಲ್ಲಿ ಅತ್ಯಂತ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದರು ಲೈಕ್ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದದ ರೂಪದಲ್ಲಿರ್ಬೋದು ಇಲ್ಲ ಮನೆಯಲ್ಲಿ ಅವಲಕ್ಕಿ ಜೊತೆ ಇಲ್ಲಾಂದರೆ ಒಂದು ಖಾರದ ಅವಲಕ್ಕಿ ಸ್ವೀಟ್ ಅವಲಕ್ಕಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಇಲ್ಲ ಕಡುಬು ಒಳಗಡೆ ಇರುವಂಥ ಮಿಕ್ಸ್ ಮಾಡುವಂಥ ಒಂದು ಮೇನ್ ಇಂಗ್ರೀಡಿಯೆಂಟು ಕಡಲೆ ಹುರ್ಗಡ್ಲೆದಾಗ್ತಾ ಇತ್ತು ಯಾಕಪ್ಪ ಅಂತಂದರೆ ಇದು ತುಂಬ ಹೈ ನ್ಯೂಟ್ರಿ ಲ್ ವ್ಯಾಲ್ಯೂ ತುಂಬಾನೇ ಹೈಯೆಸ್ಟ್ ಕಂಟೆಂಟ್ ಆಫ್ ಐರನ್ ಆ್ಯಂಡ್ ಕ್ಯಾಲ್ಸಿಯಂ ಇರುತ್ತೆ ಮತ್ತು ತುಂಬಾ ಪ್ರೋಟೀನ್ ರಿಚ್ ಆಗಿರೋದ್ರಿಂದ ನಮ್ಮ ಮಸಲ್ ಬಿಲ್ಡಿಂಗು ಮತ್ತು ಬೋನ್ ಬಿಲ್ಡಿಂಗು ಎರಡಕ್ಕೂ ಸಹ ಇದು ಅತ್ಯಂತ ಉಪಯೋಗಕಾರಿಯಾಗಿರುತ್ತೆ ಹೀಗೆ ಚೆನ್ನಾಗಿ ಫ್ರೈ ಆಗಿರೋ ಒಂದು ಬೌಲ್ ಹುರ್ಗಡ್ಲೆನ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಬೇಕಾಗಿರುವಂಥ ನೆಕ್ಸ್ಟ್ ಇಂಗ್ರೀಡಿಯಂಟು ಕ್ಯಾಶು ಒಂದು ಟೂ ಸ್ಪೂನ್ಸ್ ಅಥವಾ ಹಾಫ್ ಅಷ್ಟು ಹಾಕೊಂಡ್ರೆ ಸಾಕಿದು ಇದು ಕೂಡ ಮನೆಯಲ್ಲೇ ಸಾಮಾನ್ಯವಾಗಿ ಸಿಗುವಂಥದ್ದು ಗೋಡಂಬಿ ನಾವು ಮೊದಲಿಂದಲೂ ಲೈಕ್ ಸ್ವೀಟ್ಗೆ ಮನೆಯಲ್ಲಿ ಏನಾದರೂ ಒಂದು ಅಥವಾ ಉಪ್ಪಿಟ್ಟು ಮಾಡಿದಾಗ ಯಾವುದಕ್ಕಾದರೂ ಒಂದು ಗಾರ್ನಿಷಿಂಗ್ ಅಂತ ನಾವು ಬಳಸ್ತೀವಲ್ಲ ಅದರಿಂದ ಆಗುವಂಥ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಅಪಾರವಾಗಿದೆ ಯಾಕಪ್ಪ ಅಂತಂದರೆ ಇದರಲ್ಲೂ ಕೂಡ ತುಂಬಾ ರಿಚ್ ಸೋರ್ಸ್ ಆಫ್ ಕ್ಯಾಲ್ಶಿಯಮ್ ಐರನ್ನು ಇರುತ್ತೆ ಮತ್ತು ಇದನ್ನು ಪ್ರತಿನಿತ್ಯ ಸೇವನೆ ಮಾಡೋದರಿಂದ ಅದರಲ್ಲಿರುವಂಥ ಮೈಕ್ರೋ ಎಲಿಮೆಂಟ್ಸ್ ಮತ್ತು ನ್ಯೂಟ್ರಿಷನ್ ಕೂಡ ನಮಗೆ ದೊರಕ್ತಾ ಹೋಗುತ್ತೆ ಚೆನ್ನಾಗಿ ರೋಸ್ಟ್ ಆಗಿರುವಂತಹ ಆಲ್ಮಂಡ್ಸ್ ಕೂಡ ನಾನು ಇವಾಗ ಬ್ಲೆಂಡರ್ ಹಾಕೋತಾ ಇದೀನಿ ಇಂಗ್ರೀಡಿಯಂಟ್ ಒಂದ್ ಸ್ಪೂನ್ ಎಳ್ಳು ಇದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ ಗಮ್ಮ ಅಂತ ಸ್ಮೆಲ್ ಬರ್ತಾ ಇದೆ ಎಳ್ಳಿಂದು ಚೆನ್ನಾಗಿ ರೆಡ್ಡಾಗಿ ರೋಸ್ಟ್ ಆಗಿದೆ ಇದನ್ನು ಕೂಡ ಬ್ಲೆಂಡರ್ಗೆ ನಾನು ಶಿಫ್ಟ್ ಮಾಡ್ಕೊತಿದ್ದೀನಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ವಾಲ್ನಟ್ ಒನ್ ಟೂ ಸ್ಪೂನ್ಸ್ ಅಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ಮತ್ತು ಖರ್ಜೂರ ಡ್ರೈ ಖರ್ಜೂರ ಒಣ ಖರ್ಜೂರನ ಉಪಯೋಗಿಸ್ಕೊಂಡ್ರೆ ಏನಪ್ಪ ಬೆನಿಫಿಟ್ ಅಂದರೆ ಈ ಪೌಡರ್ನ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಬೇಕು ಅಂತ ಅಂದಾಗ ಒಂದು ಸ್ಪೂನ್ ಆ್ಯಡ್ ಮಾಡಿಕೊಂಡು ಕುಡಿಬೋದು ಹಾಲಲ್ಲಿ ಎರಡನ್ನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಬ್ಲೆಂಡರ್ ಗೆ ಆಡ್ ಮಾಡ್ಕೊಂತ ಇದೀನಿ ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯಂಟ್ ಟೂ ಸ್ಪೂನ್ ಸನ್ಫ್ಲವರ್ ಬೀಜ ಟೂ ಸ್ಪೂನ್ ಅಕ್ಸೆ ಬೀಜ ಕುಂಬಳಕಾಯಿ ಬೀಜ ಟೂ ಸ್ಪೂನ್ ಇದನ್ನೆಲ್ಲ ಮತ್ತೆ ಒಂದ್ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು ಈ ಬೀಜಗಳಲ್ಲಿ ಗುಣ ವಿಶೇಷತೆ ನಿಮಗೆಲ್ಲ ಗೊತ್ತಿರುವಂತದ್ದೇ ಪ್ರೋಟೀನ್ ರಿಚ್ ಇರುತ್ತೆ ಇದು ಲೈಟ್ ಆಗಿ ರೋಸ್ಟ್ ಮಾಡ್ಕೊಂಡು ಚೆನ್ನಾಗಿ ಸ್ಮೆಲ್ಲು ಬರ್ತಾ ಇದೆ ಚೆನ್ನಾಗಿ ರೋಸ್ಟ್ ಆಗಿದೆ ಇದನ್ನ ನಾನು ಬ್ಲೆಂಡರ್ಗೆ ಆಡ್ ಮಾಡ್ಕೊತಿದ್ದೀನಿ ಒಂದು ಅರ್ಧ ಚಮಚ ನಾವು ಚಕ್ಕೆ ಪುಡಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ಈ ಮಿಕ್ಸ್ಚರ್ಗೆ ಈ ಪುಡಿನ ಆ್ಯಡ್ ಮಾಡೋದರಿಂದ ಏನಪ್ಪ ಅಂತಂದರೆ ನಮ್ಮ ಬಾಡಿನಲ್ಲಿ ಆಗ್ತಾ ಇರುವಂಥ ಮೆಟಬಾಲಿಸಮ್ಮು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ರೇಟ್ ಆಫ್ ಮೆಟಬಾಲಿಸಮ್ ಇನ್ಕ್ರೀಸ್ ಆಗಿ ಇದೆಲ್ಲ ಇಂಗ್ರೀಡಿಯೆಂಟು ಚೆನ್ನಾಗಿ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗೋದಕ್ಕೆ ಪ್ರ ಅತ್ಯಂತ ಉಪಯೋಗಕಾರಿಯಾಗುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಮತ್ತೆಂತ ಮನೆಯಲ್ಲೇ ಸಿಗುವಂಥ ಈಗ ಸರಳವಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನ ಹಾಕಿ ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿರೋದ್ರಿಂದ ಈ ಥರ ಬ್ಲೆಂಡರ್ಗೆ ಹಾಕಿದ ತಕ್ಷಣ ಚೆನ್ನಾಗಿ ಪುಡಿಯಾಗಿ ಬರುತ್ತೆ ಅದರಲ್ಲಿರೋ ಎಲ್ಲ ಹೋಗಿದೆ ಈ ರೀತಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು ಮತ್ತೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಟ್ರಾನ್ಸ್ಫರ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಡಬೇಕು ಪೌಡರು ಒಳ್ಳೆ ಗಮ್ಮಂತ ಸ್ಮೆಲ್ ಬರ್ತಾ ಇದೆ ಚೆನ್ನಾಗಿ ಉದ್ರ ಪೌಡರ್ ಆಗಿದೆ ನೋಡಿ ಈ ಥರ ಒಂದು ಮ್ಯಾಜಿಕ್ ಕ್ಯಾಲ್ಶಿಯಂ ರೆಸಿಪಿ ಪೌಡರ್ ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ಕೂಲ್ ಮಾಡೋದಕ್ಕೆ ಇಟ್ಟಿದ್ದೀನಿ ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾನೇ ನ್ಯೂಟ್ರಿಷಿಯಸ್ ಆಗಿರೋಂಥದ್ದು ಪ್ರತಿಯೊಂದು ಇಂಗ್ರೀಡಿಯೆಂಟ್ ಬಗ್ಗೆ ನಿಮಗೆ ಸರಳವಾಗಿ ಅರ್ಥ ಆಗೋ ಥರ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಷ್ಟೇ ಅಲ್ದಿರ ನಮಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಯಾಕಪ್ಪ ಬರುತ್ತೆ ಅಂತ ಅಂದರೆ ಜಸ್ಟ್ ಕ್ಯಾಲ್ಶಿಯಮ್ ನಾವು ಊಟದಲ್ಲಿ ಕಮ್ಮಿ ತಗೋತಾ ಇದ್ದೀವಿ ಅಂತ ಅಷ್ಟೇ ಅಲ್ಲ ನಮ್ಮ ಬಾಡಿನ ನಮ್ಮ ಸ್ಕಿನ್ನ ನಾವು ಸಣ್ಣಗೆ ಎಕ್ಸ್ಪೋಷರ್ ಮಾಡಬೇಕಾಗತ್ತೆ ಅದರಿಂದ ವಿಟಮಿನ್ ಡಿ ಬಾಡಿನಲ್ಲಿ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ ಆ ವಿಟಮಿನ್ ಡಿ ಈ ಕ್ಯಾಲ್ಶಿಯಮ್ ನಮ್ಮ ಗಟ್ಟಿನಲ್ಲಿ ಅಬ್ಸಾರ್ಬ್ ಆಗೋದಕ್ಕೆ ಅತ್ಯಂತ ಮೈಕ್ರೋ ನ್ಯೂಟ್ರಿಯೆಂಟ್ ಕ್ಯಾಲ್ಶಿಯಮ್ ಅಬ್ಸಾರ್ಬ್ ಆದ ಮೇಲೆ ತಾನೇ ನಮ್ಮ ಬೋನ್ಸ್ನಲ್ಲಿ ಮತ್ತು ರಕ್ತದಲ್ಲಿ ಕ್ಯಾಲ್ಶಿಯಂ ಅವೈಲಬಿಲಿಟಿ ಇನ್ ಇಂಪ್ರೂವ್ ಆಗ್ತಾ ಹೋಗತ್ತಲ್ವ ಅದ್ ಅದಕ್ಕಾಗಿ ನೀವು ನಿಮ್ಮ ದಿನ ಡೈಲಿ ರುಟೀನ್ನ ನೀವು ಬೇರೆ ಥರ ಒಂದು ಲೈಫ್ ಲೈಫ್ಸ್ಟೈಲ್ನ ರಚನೆ ಮಾಡ್ಕೋಬೇಕಾಗತ್ತೆ ಏನಪ್ಪ ಅಂತ ಬೆಳಗ್ಗೆ ಬೆಳಿಗ್ಗೆ ಎದ್ದು ಲೈಟಾಗಿ ಎಕ್ಸಸೈಸ್ ಮಾಡೋದಷ್ಟೇ ಅಲ್ದಿರ ಸೂರ್ಯನ ಕಿರಣಗಳಿಗೆ ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡಬೇಕಾಗತ್ತೆ ಅಷ್ಟೇ ಅಲ್ಲ ಈ ಥರದ ಒಂದು ಮ್ಯಾಜಿಕ್ ಕ್ಯಾಲ್ಶಿಯಮ್ ರೆಸಿಪಿನ ಮಾಡಿಕೊಂಡು ಕ್ಯಾಲ್ಶಿಯಮ್ನ ನಿಮ್ಮ ಡಯೆಟ್ನಲ್ಲಿ ಅಳವಡಿಸ್ಕೊತಾ ಹೋಗಬೇಕು ಇದನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ಅಟ್ಲೀಸ್ಟ್ ನಿಮಗೆ ಒನ್ ಮಂತಲ್ಲೇ ಅದರ ಆಗುವಂಥ ಪ್ರಯೋಜನಗಳು ಸಿಗ್ತಾ ಹೋಗುತ್ತೆ ಇದನ್ನು ನಾವೊಂದು ಟೈಟ್ ಕಂಟೈನರ್ನಲ್ಲಿ ಶಿಫ್ಟ್ ಮಾಡಿಕೊಂಡು ನೀವು ಇದನ್ನು ಸ್ಟೋರ್ ಮಾಡ್ಕೋಬೋದು ಫ್ರಿಜ್ಜಲ್ಲಾದರೂ ಇಡ್ಬೋದು ಇಲ್ಲ ಅಂತಂದರೆ ಡ್ರೈ ಆಗಿರೋ ಪ್ಲೇಸಲ್ಲಿ ನೀವು ಸೇವ್ ಮಾಡ್ಕೋಬೋದು ಪ್ರತಿ ದಿನ ಸಂಜೆ ಒಂದು ಒಂದು ಕಪ್ ಅಥವಾ ಎರಡು ಕಪ್ ಹಾಲನ್ನ ಚೆನ್ನಾಗಿ ಕಾಯಿಸಿ ಅದಕ್ಕೆ ಒಂದು ಸ್ಪೂನ್ ಈ ಪೌಡರ್ನ ಆ್ಯಡ್ ಮಾಡಿ ಕುಡಿಯೋದ್ರಿಂದ ಅಟ್ಲೀಸ್ಟ್ ಒನ್ ಮಂತಲ್ಲೇ ನಿಮಗೆ ಇದರಿಂದ ಆಗುವಂಥ ರಿಸಲ್ಟು ಕಾಣ್ತಾ ಹೋಗುತ್ತೆ ಅಷ್ಟೇ ಅಲ್ದಿರ ನೀವು ಅತ್ಯಂತ ಶಕ್ತಿಶಾಲಿಯಾಗಿ ಬಲಶಾಲಿಯಾಗಿ ಮತ್ತೆ ಯೌವ್ವನ ರಹಿತರಾಗಿ ಇರ್ತೀರ ಅಂತ ಹೇಳ್ತಾ ಇದೇ ರೀತಿ ಮತ್ತೆ ನಿಮಗೆ ಒಂದು ಸ್ವಾದಿಷ್ಟ ಆಹಾರ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ